Hi my dear friends, welcome back to Nishi cooking and vlog. ಬನ್ನಿ ನಾವು ಈ ದಿನ ಬಿಸಿ ಬಿಸಿ ಮುದ್ದೆ ಜೊತೆಗೆ ಈರುಳ್ಳಿ, ನಿಂಬೆಹಣ್ಣು, ಹಾಗೆ ಕೋಳಿ ಸಾಂಬಾರು, ಹಾಗೆ ಕೋಳಿ ಸಾರಿನ ಫ್ರೈನ ಹೇಗೆ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿನ್ನೋದು ಅಂತ ನೋಡ್ಕೊಂಬರೋಣ. ಈ ವಿಡಿಯೋ ನೋಡಿದ್ಮೇಲಂತೂ ಒಂದ್ಸಲನಾದ್ರು ನೀವು ಟ್ರೈ ಮಾಡಲೇಬೇಕು. ಈ ಥರ ಮಾಡಿಲ್ಲ ಅಂದರೆ ಈ ಥರ ಒಂದು ಸಲ ಟ್ರೈ ಮಾಡಿ. ನಾನು ಇಲ್ಲಿ ಮಾಮೂಲಿ ಪಾರಂ ಕೋಳಿ ಅಂತಾರಲ್ಲ, ಆ ಕೋಳಿನ ತೊಗೊಂಡಿದ್ದೀನಿ. ಅಂದರೆ ಮೂಳೆ ಕೋಳಿ ಅಂತಾರೆ. ಬಾಯ್ಲರ್ ಕೋಳಿ ಆದರೆ ಬಟ್ ಮೂಳೆ ಇರೋದಿಲ್ಲ, ಇದು ಮೂಳೆ ಇರೋಂಥ ಕೋಳಿ, ಗಟ್ಟಿ ಕೋಳಿ ಅಂತಾರಲ್ಲ ಅದು. ಇಲ್ಲಿ ನಾನು ಒಂದು ಕೆ ಜಿ ಒಂದೂವರೆ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಎರಡು ಈರುಳ್ಳಿ, ಒಂದು ಟೊಮೊಟೊ, ಮೂರು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದು ಒಂದು ಎರಡು ಇಂಚಷ್ಟು ಶುಂಠಿ, ಮೆಣಸು, ಲವಂಗ, ಚಕ್ಕೆ, ಒಂದು ಸ್ವಲ್ಪ ಕಡಲೆ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಪುದೀನ ತಗೊಂಡಿದ್ದೀನಿ. ಇವಾಗ ನಾವು ಫಸ್ಟು ಆಮೇಲೆ ಕಾಯಿನ ತಗೊಂಡಿದ್ದೀನಿ. ಮತ್ತು ನಾವು ಇಲ್ಲಿ ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿನ ಸಹ ತಗೊಂಡಿದ್ದೀನಿ. ನೋಡಿ ಇಲ್ಲಿ ಇವಾಗ ನಾವು ಒಂದೊಂದೇ ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಫಸ್ಟು ಆನಿಯನ್ನ ಪೇಸ್ಟ್ ಮಾಡ್ಕೋತೀನಿ. ಆನಿಯನ್ನ ನಾವು ಪೇಸ್ಟ್ ಮಾಡ್ಕೊಂಡು ಸಪ್ರೇಟಾಗಿ ಇಟ್ಕೋಬೇಕು. ನಾನು ಇವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಇಲ್ಲಿ ಪೇಸ್ಟ್ ಮಾಡ್ಕೋತೀನಿ. ನೋಡಿ, ಪೇಸ್ಟ್ ಆದಮೇಲೆ ಒಂದು ಬೇರೆ ಬೌಲಿಗೆ ಹಾಕ್ಕೊಳ್ಳೋಣ. ಇವಾಗ ನೆಕ್ಸ್ಟು ನಾನು ಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಪೇಸ್ಟ್ ಮಾಡ್ಕೋತೀನಿ. ಮೆಣಸು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ. ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ ಸಹ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿಲ್ಲ, ಬೇಕು ಅಂದರೆ ಹಾಕೋಬೋದು ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟು ನಾನು ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿರೋ ಅಂಥದ್ದು, ಮತ್ತು ಕಡಲೆ ಒಂದು ಮೂರು ಸ್ಪೂನು, ಒಂದು ಟೊಮೊಟೊ, ಮತ್ತು ಇಲ್ಲಿ ಮೂರು ಇಂಚಷ್ಟು ಚಕ್ಕೆ, ಮತ್ತು ಇಲ್ಲಿ ನಾಲ್ಕರಿಂದ ಐದು ಲವಂಗನ ತಗೊಂಡಿದ್ದೀನಿ. ನೋಡಿ, ಚಕ್ಕೆನ ನಾವು ನೀಟಾಗಿ ಒಂದು ಸ್ವಲ್ಪ ಮುರಿದು ಹಾಕ್ಕೊಳ್ಳೋಣ. ಇಲ್ಲಿ ನೋಡಿರಿ, ನಾಲ್ಕರಿಂದ ಐದು ಲವಂಗ ಇದೆ. ಮತ್ತು ಇಲ್ಲಿ ಕೊತ್ತಂಬರಿನೂ ಸಹ ಒಂದು ಸ್ವಲ್ಪ ಮುರಿದು ಹಾಕ್ಕೊತೀನಿ, ಅಂದರೆ ಕಟ್ ಮಾಡಿ ಹಾಕ್ಕೋತೀನಿ. ಮತ್ತು ಸ್ವಲ್ಪ ಪುದೀನ. ಇದು ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ನಾರ್ಮಲಾಗಿ ಸಿಂಪಲಾಗಿ ಮಾಡ್ಕೋಬೋದು ಈ ಕೋಳಿ ಸಾಂಬಾರನ್ನ. ಮತ್ತು ಇಲ್ಲಿ ನೋಡಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ನುಣ್ಣಗೆ ಪೇಸ್ಟನ್ನ ಮಾಡ್ಕೋಬೇಕು. ಯಾವುದೇ ಸಾಂಬಾರಾಗಲಿ ನುಣ್ಣಗೆ ಪೇಸ್ಟ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅರ್ಧ ಬರ್ಧ ಪೇಸ್ಟ್ ಮಾಡ್ಕೊಂಡ್ರೆ ತರ್ತರಿ ಆಗಿರುತ್ತೆ. ಅದನ್ನು ನಾವು ಯಾವಾಗಲೂ ಯಾವುದೇ ಸಾಂಬಾರು ಮಾಡಲಿ ರುಚಿಯಾಗಿ ಮಾಡ್ಕೋಬೇಕು ಅನ್ನೋ ಅಂತ ಇದ್ದರೆ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ನಾನು ಈಗ ರುಬ್ಬಿರೋ ಅಂಥ ಮಸಾಲೆಗಳನ್ನ, ಮಸಾಲೆ ಅಂದರೆ ತೆಂಗಿನಕಾಯಿ ಮಸಾಲೆ, ಆನಿಯನ್ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಎತ್ತಿ ಇಡ್ತಾಯಿದ್ದೀನಿ. ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ. ನೋಡಿ, ಇವಾಗ ನಾನು ಕುಕ್ಕರ್ಗೆ ಇಲ್ಲಿ ಒಂದು ಸ್ಪೂನಷ್ಟು ಅಷ್ಟೇ ಆಯಿಲ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಚಿಕನಲ್ಲೂ ಸಹ ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತಲ್ವ. ನೋಡಿ, ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಕಾದ ನಂತರ ಇಲ್ಲಿ ಈರುಳ್ಳಿ ಪೇಸ್ಟು ಹಾಕ್ಕೊತೀನಿ. ಈರುಳ್ಳಿ ಪೇಸ್ಟ್ ನೋಡಿ ಹಾಕಿದ ಕೂಡಲೇ ಸಖತ್ತು ಹೊಗೆ ಹೊಗೆ ಥರ ಬಂದುಬಿಡುತ್ತೆ. ಅದಾಗಿದ್ದ ಕೂಡಲೇ ಸ್ವಲ್ಪ ಅರಿಶಿನ ಪುಡಿ ಅರಿಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಇಲ್ಲಿ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಇಲ್ಲಿ ಹತ್ತು ನಿಮಿಷ ಬಿಟ್ಟಿದ್ದೀನಿ ಈರುಳ್ಳಿ ಹಾಕಿ. ಆದಮೇಲೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ ಸಹ ಒಂದು ಐದು ನಿಮಿಷ ಆಗಿತ್ತು ನೋಡಿ. ಐದು ನಿಮಿಷ ಆಗಿ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈಗ ಚಿಕನ್ನ ಆ್ಯಡ್ ಮಾಡ್ಕೋತೀನಿ. ಇದೇ ಥರ ಕೈಯಲ್ಲೇ ತೆಗ್ದಾಕಬೇಕಾಗುತ್ತೆ. ನಾವು ಒಂದೇ ಸರಿ ಬೌಲ್ನ ಬಗ್ಸಿದ್ರೆ ಅದರಲ್ಲಿರೋ ನೀರೆಲ್ಲ ಅದಕ್ಕೆ ಹೋಗ್ಬಿಡತ್ತೆ. ಆ ಥರ ಹಾಕಬಾರ್ದು, ಕೈಯಲ್ಲೇ ತೆಗ್ದಾಕಬೇಕು. ಆವಾಗ ಹಸಿ ವಾಸನೆ ಬರೋದಿಲ್ಲ ಚಿಕನ್ದು. ನೋಡಿ, ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನೋಡಿ, ನಾನು ದಪ್ಪಪ್ಪನ ಆ್ಯಡ್ ಮಾಡ್ತೀನಿ. ಚಿಕನ್ಗೆಲ್ಲ ಈಗಲೇ ಉಪ್ಪು ಹಾಕಿದ್ರೆ ಚೆನ್ನಾಗಿ ಚಿಕನ್ನೆಲ್ಲ ಉಪ್ಪು ಹಿಡಿಯುತ್ತೆ. ಆಮೇಲೆ ಹಾಕಿದ್ರೆ ಚಿಕನ್ ಉಪ್ಪು ಹಿಡಿಯಲ್ಲ ಅಂತ ಅಷ್ಟೇ. ನಾನು ಮೊದಲೇ ಹಾಕ್ಕೊಂಡ್ಬಿಡ್ತೀನಿ, ಅದು ಈಸಿ ಆಗುತ್ತೆ. ನೆಕ್ಸ್ಟು ನಾವು ಸಾಂಬಾರಿಗೆ ನೋಡಿ ಹಾಕ್ಕೊಂಡ್ರೆ ಆಯಿತು. ನೋಡಿ, ನೀಟಾಗಿ ಇಲ್ಲಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೀನಿ. ಇಲ್ಲಿ ವೀಡಿಯೋ ಸ್ಕಿಪ್ ಮಾಡಿದ್ದೀನಿ, ಟೈಮ್ ಆಗುತ್ತೆ ಅಂತ. ಇಲ್ಲಿ ನೋಡಿ, ಹತ್ತು ಹತ್ತು ನಿಮಿಷಕ್ಕೂ ಒಂದೊಂದು ಸಲ ಈ ಥರ ಕೈ ಆಡಿಸ್ಬೇಕು. ಈಗ ನೋಡಿ, ನಾನು ಒಂದು ಕುಕ್ಕರ್ನ ಮುಚ್ಚಳನ್ನು ಮುಚ್ಚಿಬಿಟ್ಟು ಈಗ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ ಬಿಟ್ಬಿಟ್ಟು ಎತ್ತಿದ್ದೀನಿ. ನೋಡಿ, ಚಿಕನಲ್ಲಿರೋಂಥ ನೀರು ಹಸಿ ವಾಸನೆ ಎಲ್ಲ ಹೋಗುವಾಗ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಳ್ಳಿ ಕಡೆ ಎಲ್ಲ ಇದೇ ಥರನೇ ಮಾಡೋದು. ಇವಾಗ ನಾವು ರುಬ್ಬಿರೋ ಅಂಥ ಮಸಾಲೆ ಮತ್ತು ಧನಿಯಾ ಪುಡಿ ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಎರಡು ಸ್ಪೂನಷ್ಟು ಮೆಣಸಿನ್ಕಾಯಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ಹದ ಮಾಡ್ಕೋಬೇಕು. ನಮಗೆ ಗಟ್ಟಿ ಬೇಕು ತೆಳು ಬೇಕು ಅನ್ನೋದಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೇಕು. ಗಟ್ಟಿ ಬೇಕು ಅಂದರೆ ನೀರು ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆ ಸ್ಟ್ರಕ್ಚರ್ ಬರುತ್ತೆ. ನಮಗೆ ಎಷ್ಟು ಬೇಕಾದ ಆ ಥರ ಕ್ವಾಂಟಿಟಿ ನೋಡ್ಕೊಂಡು ಹಾಕೋಬೇಕು. ನಾನು ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ, ಗಟ್ಟಿ ಅನ್ನಿಸ್ತಾ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಕುದ್ದಿ ಚಿಕನ್ ಎಲ್ಲ ಬೇಯಿದಾಗ ಕಮ್ಮಿನೇ ಆಗುತ್ತೆ ಸಾಂಬಾರು. ಇವಾಗ ನಾನು ಮೊಟ್ಟೆ ಕೋಳಿಯಲ್ಲಿತ್ತಲ್ಲ ಅದನ್ನ ಲಾಸ್ಟಿಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮೊದಲೇ ಹಾಕಿಬಿಟ್ರೆ ಅರಿಶಿನ ಈರುಳ್ಳಿ ಎಲ್ಲ ಒಡೆದೋಗ್ಬಿಡುತ್ತೆ, ಅದನ್ನು ನಾನು ಲಾಸ್ಟಿಗೆ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ನೋಡಿ, ಉಪ್ಪು ಕರೆಕ್ಟಾಗಿತ್ತು, ಹಾಗಾಗಿ ನಾನು ಉಪ್ಪನ್ನೇ ಆ್ಯಡ್ ಮಾಡಲಿಲ್ಲ. ಒಂದು ನಾಲ್ಕರಿಂದ ಐದು ವಿಷಲ್ ಹಾಕಿದ್ರೆ ಸಾಕು. ಇಲ್ಲಿ ನಾನು ನಾಲ್ಕು ವಿಷಲ್ ಮಾಡಿಸಿದ್ದೀನಿ ನೋಡಿ. ನಾಲ್ಕು ವಿಷಲ್ ಆದಮೇಲೆ ನಾನು ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ವೀಡಿಯೋನ ಸ್ಕಿಪ್ ಮಾಡ್ತಾಯಿದ್ದೀನಿ, ಯಾಕಪ್ಪ ಅಂದರೆ ಟೈಮ್ ತೊಗೊಳುತ್ತೆ ಅಂತ ಅಷ್ಟೇ. ನೋಡಿ, ನಾಲ್ಕು ವಿಷಲ್ ಆಗಿದೆ. ಆದಮೇಲೆ ನೋಡಿ, ಮೊಟ್ಟೆ ಎಲ್ಲ ತೇಲ್ತಾ ಇದೆ. ಸಾಂಬಾರು ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ, ಸಖತ್ತಾಗಿದೆ ಅಲ್ವಾ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಅವಾಗ ನೋಟಿಫಿಕೇಷನ್ ತಕ್ಷಣ ಬರುತ್ತೆ, ನೀವು ವೀಡಿಯೋನ ತಕ್ಷಣ ನೋಡ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಒಂದ್ಸಲ ನೀವು ಯಾವ ಥರ ಮಾಡ್ತೀರಾ, ನಾವು ಯಾವ ಥರ ಮಾಡ್ತೀವಿ ಅಂತ ನೋಡಾದ್ರೂ ಚೇಂಜ್ ಮಾಡಿ ಒಂದ್ಸಲ ಮಾಡಿ.
ಇಲ್ಲಿ ನೋಡಿ, ನಾನು ಎಣ್ಣೆಗೆ ಈರುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಮಸಾಲೆ ಕಾಯಿ ಪೇಸ್ಟ್ ಇರುತ್ತಲ್ಲ, ಎಲ್ಲ ಎತ್ತಿಟ್ಟಿದ್ದೆಲ್ಲ, ಎಲ್ಲ ಪೇಸ್ಟು ಮಾಡಿದ್ದೆಲ್ಲ ಈ ಎಣ್ಣೆಗೆ ಒಂದು ಸ್ಪೂನಿಂದ ಎರಡು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನಾವು ಚೀದು ಬೇಯಲಿ ಬೇಯಬೇಕು. ಬೇಯೋಷ್ಟೊತ್ತಿಗೆ ಇಲ್ಲಿ ನೋಡಿ ಧನಿಯಾ ಪುಡಿನೂ ಹಾಕ್ಕೊಬೇಕು. ಧನಿಯಾ ಪುಡಿ ಮತ್ತು ಖಾರ ಪುಡಿ ಖಾರಕ್ಕೆ ಹಾಕ್ಕೊಂಡು ನಾನು ಸಾಂಬಾರು ಮಾಡಿದ್ನಲ್ಲ ಚಿಕನ್ ಸಾರು, ಚಿಕನ್ ಸಾರಲ್ಲಿ ಒಂದು ಎರಡು ಸ್ಪೂ ಅಂದರೆ ಎರಡು ಎರಡರಿಂದ ಒಂದು ಮೂರು ಸ್ಪೂನ್ ಸಾಂಬಾರು ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಆ ಮಸಾಲೆನ ನೀರಾಕಿ ಬೇಯಿಸೋದ್ಕಿಂತ ಈ ಥರ ಸಾಂಬಾರು ಹಾಕಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ, ನಮಗೆ ಚಿಕನಲ್ಲಿ ಬೆಂದಿರುತ್ತಲ್ಲ, ಅಂದರೆ ಚಿಕನ್ ಸಾಂಬಾರಲ್ಲಿ ಬೆಂದಿರುತ್ತಲ್ಲ, ಆ ಚಿಕನನ್ನು ನಾವು ತೆಗ್ದುಬಿಟ್ಟು ಈ ಥರ ಫ್ರೈ ಮಾಡ್ಕೋಬೋದು. ನಾವು ಬಸ್ ಸಾಂಬಾರೆಲ್ಲ ಕಾಳೆಲ್ಲ ತೆಗ್ದು ಹೇಗೆ ಪಲ್ಯ ಮಾಡ್ಕೋತೀವೋ ಅದೇ ಥರ ಚಿಕನ್ನೆಲ್ಲ ತೆಗ್ದುಬಿಟ್ಟು ಈ ಥರ ಮಸಾಲೆನ ರೆಡಿ ಮಾಡಿಕೊಂಡು, ಅದೇ ಸಾಂಬಾರಿಗೆ ಹಾಕಿರೋ ಮಸಾಲೆನ ರೆಡಿ ಮಾಡ್ಕೊಂಡು ಈ ಥರ ಫ್ರೈ ಮಾಡಿಕೊಂಡ್ರೆ ನಾವು ಮಾಮೂಲಿ ಫ್ರೈ ಮಾಡ್ತೀವಲ್ಲ ಅದೇ ಥರನೇ ಇರುತ್ತೆ. ಇದು ತುಂಬ ರುಚಿಯಾಗಿರುತ್ತೆ. ನೀವೆಲ್ಲ ಈ ಥರ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಹೇಗೆ ಬಂತಂತ ಕಾಮೆಂಟ್ ಮಾಡಿ. Thank you for watching. Bye bye, take care.